ಇವತ್ತು ನಾವೇನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಎಲ್ಲ ಸಮಾಜ ಕೂಡಿ ಇವತ್ತು ಎಲ್ಲ ಮಹಿಳೆಯರು ಎಲ್ಲ ಸಮಾಜದವರು ಬಂದು ಇವತ್ತು ನಾವು ಹೋರಾಟ ಮಾಡ್ತಾ ಇದ್ವಿ. ಯಾಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ, ಮೊದಲನೇ ಮಾತು ಬಿಜೆಪಿಗೆ ಥೂ ಇದೆ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆ ಏನ್ರಿ ನಿಮಗೆ? ಯಾರ ಮೇಲೆ ಆರೋಪನ ಮಾಡ್ತಾ ಇದ್ದೀರಾ ಅಂತ ವಿಚಾರ ಮಾಡಿದ್ದೀರಾ? ಯಡಿಯೂರಪ್ಪ ಅವರೇ, ನಿಮ್ಮ ಮೇಲೆ ಪೋಸ್ಕೋ ಕೇಸ ಕೋರ್ಟ್ನಲ್ಲಿ ನಡೀತಾ ಇದೆ. ಜೈಲ್ನಲ್ಲಿ ಮುಖ್ಯಮಂತ್ರಿಯಾಗಿ ಜೈಲ್ನಲ್ಲಿ ಇದ್ದು ಬಂದವರಿದ್ದೀರಾ, ಎಲ್ಲರೂ ಹಂಗೆ ಅಂತ ತಿಳ್ಕೊಂಡಿದ್ದೀರಾ? ನಿಮಗೆ ನಾಚಿಕೆ ಬರಲ್ಲ? ನಿಮ್ಮ ಮಗನಿಗೆ ಮೊದಲಿಗೆ ನಿಮ್ಮ ಕೇಸ್ ಕ್ಲಿಯರ್ ಮಾಡ್ಕೊಂಡು ಬರ್ರ ಅಂತ ಹೇಳ್ರಿ. ಅವ ಆರ್ ಅಶೋಕ್ಗೆ ಮೊದಲ ತಂದ ಮೇಲೆ ಬಂದಿದ್ದು ಕೊರೋನಾದಾಗ ಹಗರಣ ಮಾಡಿದ್ದು ಮೊದಲು ಅದು ಮುಗಿಸ್ಕೊಂಡು ಬರ್ರಿ ಅಂತ ಹೇಳ್ರಿ. ಸಿದ್ದರಾಮಯ್ಯ ಸಾಹೇಬರು ಇವತ್ತಿಗೆ 40 ವರ್ಷ ಆಯಿತು, ಫಸ್ಟ್ ಟೈಮ್ ಅವರು ಮಿನಿಸ್ಟರ್ ಆಗಿದ್ದು ಇದೇ ಆಗಸ್ಟ್ನಲ್ಲಿ. ಇನ್ನೂ ಮಟ್ಟ ಎಲ್ಲಿಯೂ ಕಪ್ಪು ಚಿಕ್ಕೆ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಇಲ್ಲ. ಯಾಕಂದರೆ ನಿಮ್ಗೆ ಹೇಳ್ತೀನಿ, ಈ ಹಾಲು ಹೆಂಗಿದೆ ಹಂಗೆ ಸಿದ್ದರಾಮಯ್ಯ ಸಾಹೇಬ್ರು ಕ್ಲಿಯರ್ ಇದ್ದಾರೆ. ಇದು ಹಾಲನ್ನು ಎಷ್ಟು ಬೆಳ್ಳಗಿದೆ ಅಷ್ಟೇ ಸತ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಬೆಳ್ಳಗಿದ್ದಾರೆ. ಅವ್ರ ಮೇಲೆ ಯಾವುದೂ ಕರೆ ಚಿಕ್ಕೆ ಬರಲ್ಲ. ನೀವೇನು ಷಡ್ಯಂತ್ರ ಮಾಡ್ತಾ ಇದ್ದೀರಾ, ನೀವು ಯಾವತ್ತೂ ಅದರೊಳಗೆ ವಿಜಯ ನಿಮಗೆ ಆಗಲ್ಲ, ನಿಮಗೆ ಸೋಲಾಗತ್ತೆ. ನೀವೇನಾರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಸುಳ್ಳು ಆರೋಪ ಮಾಡಿದ್ರೆ ಕೊರೋನಾ ಹಗರಣ ನೀವು ಎಲ್ಲೆಲ್ಲೇ 40% ಮಾಡಿದ್ದೀರಾ, ಎಲ್ಲೆಲ್ಲೇ ನೀವು ಕರಪ್ಷನ್ ಮಾಡಿದ್ದೀರಾ. ನಿಮ್ಮ ಮನೆ ಮಠ ಬಂದು ಗಂಡಸರ್ ಬಿಡ್ರಿ, ಬರೇ ಹೆಣ್ಮಕ್ಳು ಬರ್ತಾರೆ ನಿಮಗೆ, ನಿಮ್ದು ಮರ್ಯಾದೆ ತೆಗಿಯೋಕೆ ಬರೇ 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 ಹೆಣ್ಮಕ್ಳು ನಿಮ್ಮ ಮನೆ ಮಠ ಬಂದ ನಿಮ್ಮ ಹಗರ್ನಗಳು ಹೊರಗೆ ತೆಗಿತೀವಿ. ಎಚ್ಚರ ಇರಲಿ, ನೀವು ಎಲ್ಲಾರ ತಿಳ್ಕೊಂಡಿರ್ಬೇಕು, ಅಷ್ಟು ಹಗರ್ ಬಿಡ್ತೇವೆ ನಿಮ್ಗಂತ. ಅಲ್ಲಿ ನಿಮ್ಮ ದಿಲ್ಲಿಗೆ ನಾವು ಮುತ್ತಿಗೆ ಹಾಕ್ತೇವೆ, ನಿಮ್ಮ ನರೇಂದ್ರ ಮೋದಿ ಮನೆಗೆ ಮುತ್ತಿಗೆ ಹಾಕ್ತೇವೆ. ಎಚ್ಚರ್ಲಿ, ತೂ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ನಾಲಾಯಕ್ ನನ್ನ ಮಕ್ಕಳ್ರಿ.
ಒಂದೇ ಸಿದ್ದರಾಮಯ್ಯ, ಒಂದೇ ಸತೀಶಣ್ಣ ಜಾರಕಿಹೊಳಿ, ಒಂದೇ ಕಾಂಗ್ರೆಸ್ ಪಾರ್ಟಿ. ಏ ನೀವು ಗಬ್ರಿ ಹಿರಿಯರ, ನಾವು ಗೋಕಾಕ್ ಜೈಲಿಗೆ ಹೋಗಿ ಬಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ನೀವು ಅದಿರಿ. ನಮಗ್ ಕಷ್ಟ ನಮಗ್ ಗೊತ್ತ. ಯಾರು ಗಡ್ಬಡಿ ಮಾಡಬೇಡ್ರಿ ಅಂತಂದ್ರೆ ನಮ್ಮ ಹಾಲು ಸಮಾಜದ ಮುಖಂಡರಾಗಲಿ ಕಾರ್ಯಕರ್ತರಾಗಲಿ ಸತೀಶಣ್ಣ ಜಾರಕಿಹೊಳಿ ಅಭಿಮಾನಿಗಳಾಗಲಿ ನೀವು ಬಂದಿದ್ದಾರೆ ನಿಮಂತ್ರಣ ಆಯ್ತು. ಕರ್ನಾಟಕ ಮೇಲೆ ಸಿಎಂ ಸಿದ್ದರಾಮಯ್ಯ 5 ವರ್ಷ ಇದ್ದೇ ಇರ್ತಾರೆ. ಯಡಿಯೂರಪ್ಪ ಶೋಭಾ ಕಂಚಿಂತಿ, ಕುಮಾರಸ್ವಾಮಿ ರಾಜು ಕಂಚಿಂತಿ. ದಯವಿಟ್ಟು ನಿಮ್ಮ ಕೇವಲ ಹಾಲುಮತ ಸಮಾಜ ಅಲ್ಲ, ಎಲ್ಲ ಸಮಾಜದ ಮುಖಂಡರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಶೋಷಿತ ವರ್ಗದ ಮಹಾರಾಷ್ಟ್ರ ಆತ್ಮೀಯ ಬಂಧುಗಳೇ.